ನಮಸ್ಕಾರ ಗುರು, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ. ಏನ್ ಮಾಮ್ ಇದು ಮ್ಯಾಚ್ಗಳು ಏನೇನೋ ಆಗ್ತದೆ. ಬಟ್ ಇಲ್ಲಿ ಎಲ್ಲಾನು ಕೂಡ ಆಸ್ಟ್ರೇಲಿಯಾ ಕಡೆನೇ ಆಗ್ತಾ ಇದೆ. ಅನ್ಫಾರ್ಚುನೇಟ್ಲಿ ಇಂಡಿಯಾಗೇನು ಆಗ್ತಾ ಇಲ್ಲ. ಫಸ್ಟ್ ಟೆಸ್ಟ್ ಅಲ್ಲಿ ನಮ್ಮ ಇಂಡಿಯಾ ಗೆದ್ರು ಗುರು, ಒಳ್ಳೆ ಕಮ್ ಬ್ಯಾಕ್ ಮಾಡಿ ಗೆದ್ರು. ಬಟ್ ಸೆಕೆಂಡ್ ಟೆಸ್ಟ್ ಏನು ಮಾಡಕ್ಕಾಗಲ್ಲ, ಡೀಸೆಂಟ್ಗೆ ಮಾಡಿ ಸೋತ್ರು. ಬಟ್ ಹೀನಾಯವಾಗಿ ಸೋತ್ರು ಅಂತ ಹೇಳಕ್ ಹೋಗ್ಲೇಬೇಡಿ, because ಆತರ ಆಗಿಲ್ಲ. ಬಟ್ ಥರ್ಡ್ ಮ್ಯಾಚ್ ಅಲ್ಲಿ ಎಲ್ಲಾನು ಕೂಡ ಆಸ್ಟ್ರೇಲಿಯಾ ಪರವಾಗಿ ಆಗ್ತಾ ಇದೆ. ಫಸ್ಟ್ ಡೇ ಕೂಡ ಅವ್ರಿಗೆ ಆಯ್ತು, ಸೆಕೆಂಡ್ ಡೇ ಕೂಡ ಆಯ್ತು. ಮತ್ತೆ ಸೆಕೆಂಡ್ ಡೇ ಅಲ್ಲಿ ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ರು ನಮ್ಮ ಬಾಯ್ಸ್, ಫುಲ್ ವಿಕೆಟ್ ಎತ್ತಿ ಎಲ್ಲರೂ ಆಲ್ಔಟ್ ಮಾಡಿದ್ರು. ಬಟ್ ಥರ್ಡ್ ಡೇ ಅಲ್ಲಿ, ಸೆಕೆಂಡ್ ಡೇ ಅಲ್ಲಿ ಇಂಡಿಯಾ ಬ್ಯಾಟಿಂಗ್ ಹೋದ್ರು. ಬಟ್ ಮಳೆ ಬಂದು ನಮ್ಮ ಇಂಡಿಯಾ ಲಕ್ನೆ ಚೇಂಜ್ ಮಾಡ್ತಾ ಇದಾರೆ. ಬಟ್ ಮಳೆ ಬಂದಿದ್ದು ಒಳ್ಳೇದಾ ಕೆಟ್ಟದಾ ಅಂತಾನೆ ಗೊತ್ತಾಗ್ತಿಲ್ಲ. ಬಟ್ ಇಂಡಿಯಾ ಕಡೆ ವಿಕೆಟ್ ಮೇಲೆ ವಿಕೆಟ್ ಬೀಳ್ತಾನೆ ಇದೆ. ಇವಾಗ ಫಸ್ಟ್ ಡೇ ಬಿಡದ, ಸೆಕೆಂಡ್ ಡೇ ಬಿಡದ, ಥರ್ಡ್ ಡೇ ಏನಾಯ್ತು? ಇಂಡಿಯಾ ಮತ್ತೆ ಬ್ಯಾಟಿಂಗ್ ಬಂದ್ರು ಗುರು. ಬಟ್ ಈ ಮಳೆ ರಾಯನ ಕಾಟದಿಂದ ಇಂಡಿಯಾ ಮತ್ತೆ 17 ಓವರ್ಸ್ ಅಷ್ಟೇ ಅನ್ಸುತ್ತೆ ಆಲ್ಮೋಸ್ಟ್ ಆಡಿದ್ದು. ಆಮೇಲೆ ಫುಲ್ ಮಳೆ ಬಂದು ಅಜೀಬ್ ಮಾಡ್ತು. ಇಲ್ಲಿ ಓಪನರ್ಸ್ ಗಳಾಗಿ ಬಂದ ಇಂಡಿಯಾ ಕಡೆ ಬ್ಯಾಟರ್ಸ್ ಯಶಸ್ವಿ ಜೈಸ್ವಾಲ್ ಮತ್ತೆ KL Rahul. ಒಳ್ಳೆ ಸ್ಟಾರ್ಟ್ ಏನೋ ಸಿಕ್ತು. ಯಶಸ್ವಿ ಜೈಸ್ವಾಲ್ ಫಸ್ಟ್ ಬಾಲ್ ಬೌಂಡ್ರಿ ಹೊಡೆದ್ರು. ಸೆಕೆಂಡ್ ಬಾಲ್ ಗೊತ್ತಲ್ಲ, ಮಿಚೆಲ್ ಸ್ಟಾರ್ಕ್ ಪ್ಲಾನ್ ಮಾಡಿ ಎತ್ಬಿಟ್ರು. ಬಟ್ ಫಸ್ಟ್ ಮ್ಯಾಚ್ ಯಶಸ್ವಿ ಜೈಸ್ವಾಲ್ 160+ ರನ್ಸ್ ಹೊಡೆದ್ರು. ಅದಾದ್ಮೇಲೆ ಮುಗೀತು ಮಾಮ್. ಏನಕ್ಕೆ ಮುಗೀತು ಅಂತ ಹೇಳಿದ್ರೆ, ಅಲ್ಲಿ ಎದುರಾಕೊಂಡಿರೋದು ಲೆಜೆಂಡ್ ನ ಮಾಮ್, ಮಿಚೆಲ್ ಸ್ಟಾರ್ಕ್. ಮಿಚೆಲ್ ಸ್ಟಾರ್ಕ್ ಫಸ್ಟ್ ಮ್ಯಾಚ್ ಅಲ್ಲಿ ಸಖತ್ತು ಕೋಪ ಬರ್ಸಿದ್ದು ಯಶಸ್ವಿ ಜೈಸ್ವಾಲ್. ನೀವು ತುಂಬಾ ಸ್ಲೋ ಮಾಡ್ತಾ ಇದೀರಾ ಅಂತ ಹೇಳಿದ್ರು. ನೋಡು ಮಾಮ್, ಮಾಡ್ತೀನಿ, ನೆಕ್ಸ್ಟ್ ಮ್ಯಾಚ್ ಬರ್ತೀನಿ ನೋಡು ಮಾಮ್ ಅಂತ ಬಂದು ವಿಕೆಟ್ ಮೇಲೆ ತೆಗೆದು ಸೆಕೆಂಡ್ ಮ್ಯಾಚ್ ಕೂಡ ವಿಕೆಟ್ ತೆಗೆದ್ರು ಯಶಸ್ವಿ ಜೈಸ್ವಾಲ್. ಮತ್ತೆ ಥರ್ಡ್ ಮ್ಯಾಚ್ ಕೂಡ ತೆಗ್ದಿದ್ದಾರೆ ಮಾಮ್. ಫಸ್ಟ್ ಮ್ಯಾಚ್ ಬೌಂಡ್ರಿ ಹೊಡೆದ್ರು, ಸೆಕೆಂಡ್ ಮ್ಯಾಚ್ ಗೊತ್ತು, ಸ್ಟಂಪ್ಸ್ ಮೇಲೆ ಹಾಕಿದ್ರೆ 100% ಅವರು ಬೌಂಡ್ರಿ ಹೊಡೆಯಕ್ ಹೋಗ್ತಾರೆ ಅಂತ ಕರೆಕ್ಟ್ ಆಗಿ ಮಿಡ್ ವಿಕೆಟ್ ಕೈ ಕೊಟ್ರು ಮಾಮ್. ಮುಗೀತು ಅಲ್ಲಿಗೆ, ಟೂ ಸ್ಲೋ ಹೋಯ್ತು. It's okay, but ಏನು ಮಾಡಕ್ ಆಗಲ್ಲ, ಅನ್ಫಾರ್ಚುನೇಟ್ಲಿ ವಿಕೆಟ್ ಬೀಳ್ತು. ಬಟ್ ಅದಾದ್ಮೇಲೆ ಬಂದಿದ್ದು ನಮ್ಮ ಗಿಲ್ಲು ಗುರು. ಅವರಂತೂ ಬಂದು ಚೆನ್ನಾಗಿ ಆಡ್ತಾ ಇದ್ರು, ಬಟ್ ಔಟ್ ಆದ್ರೂ ಏನೋ ಮಾಡಕ್ ಆಗಲ್ಲ. ನೆಕ್ಸ್ಟ್ ನಮ್ಮ ಕಿಂಗ್ ಕೊಹ್ಲಿ ಬಂದ್ರು ಮಾಮ್. ಕಿಂಗ್ ಕೊಹ್ಲಿ ಏನಕ್ಕೆ ಈ ತರ ಔಟ್ ಆಗ್ತಾರೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಎಲ್ಲ ಸೀರೀಸ್ ಅಲ್ಲೂ ಈ ಒಂದು ಮಿಸ್ಟೇಕ್ ಆಗಿದೆ, ವೀಕ್ನೆಸ್ ಆಗಿದೆ ಅಂತಾನೆ ಹೇಳ್ಬೋದು. ಅವರು ಪ್ಲಸ್ ಪಾಯಿಂಟ್ ಇಂದ ಇವಾಗ ವೀಕ್ನೆಸ್ ಆಗಿದೆ. ಏನಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ಕವರ್ ಡ್ರೈವ್ಗೆ ಫೇಮಸ್, ಬಟ್ ಅನ್ಫಾರ್ಚುನೇಟ್ಲಿ ಅದು ವೀಕ್ನೆಸ್ ಆಗ್ತಾ ಹೋಗ್ತಿದೆ. ಔಟ್ ಸೈಡ್ the off stump ಹಾಕಿದ್ರೆ ಸಾಕು, ವಿರಾಟ್ ಕೊಹ್ಲಿ ಬ್ಯಾಟ್ ಈಸಿಯಾಗಿ ಹೋಗ್ಬಿಡ್ತಾ ಇದೆ. ಅದು ಎಲ್ಲಾ ಟೀಮ್ಗೂ ವೀಕ್ನೆಸ್ ಅಂತ ಗೊತ್ತಾಗ್ಬಿಟ್ಟಿದೆ ವಿರಾಟ್ ಕೊಹ್ಲಿ ಅವ್ರದ್ದು. ಹೊಡೆದ್ರೆ ಬೌಂಡ್ರಿ ಹೊಡ್ಕೋತಾರೆ, ಮಿಸ್ ಆದ್ರೆ ಎರಡು ಸಿಕ್ಕೇ ಸಿಗುತ್ತೆ ಸ್ವಿಂಗ್ ಆದರೆ. ಬಟ್ ಇಲ್ಲಿ ಮಿಸ್ಟೇಕ್ ಆಗ್ತಾ ಇರೋದು ಅಲ್ಲೇ ಅಂತಾನೆ ಹೇಳ್ತೀನಿ. Because ವಿರಾಟ್ ಕೊಹ್ಲಿ ಅವರು ಎವ್ರಿ ಟೈಮ್ ಔಟ್ ಆಗ್ತಾ ಇದ್ದಾರೆ ಆ ಒಂದು ಸ್ಪಾಟ್ ಅಲ್ಲಿ, ಆ ಒಂದು ಏರಿಯಾದಲ್ಲಿ. ಅದನ್ನ ಇಂಪ್ರೂವ್ ಮಾಡ್ಕೊಳ್ಳೇಬೇಕಾಗಿದೆ. ಅದನ್ನ ನಾವ್ ಹೇಳಕ್ಕಾಗಲ್ಲ, ಲೆಜೆಂಡಿಗೆ ಅವರೇ ಅರ್ಥ ಮಾಡ್ಕೋಬೇಕು. ಬಟ್ ಅದು ಕಾಮನ್ ಮಿಸ್ಟೇಕ್ ಆಗಿದೆ. ಒಂದು ಟೈಮಲ್ಲಿ ವಿರಾಟ್ ಕೊಹ್ಲಿನ ಔಟ್ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ ಟೀಮ್ಗಳು. ಇವಾಗ ಔಟ್ ಮಾಡಿದ್ರೆ ಫುಲ್ ಅಗ್ರೆಷನ್ ತೋರಿಸ್ತಾ ಇದಾರೆ ಗುರು, ಅವಾಗ ಒಂದು ಪ್ರೈಮ್ ಟೈಮ್ ಅಲ್ಲಿ. ಬಟ್ ಇವಾಗ ವಿರಾಟ್ ಕೊಹ್ಲಿ ಔಟ್ ಆದ್ರೆ ನಾರ್ಮಲ್ ಪ್ಲೇಯರ್ ತರ ಸೆಲೆಬ್ರೇಟ್ ಮಾಡ್ತಾರೆ, ಖುಷಿ ಪಡ್ತಾರೆ ಬೇರೆ ಆಪೋನೆಂಟ್ ಟೀಮು. ಆ ತರ ಆಗ್ಬಿಟ್ಟಿದೆ ವಿರಾಟ್ ಕೊಹ್ಲಿ ಲೆವೆಲು. ಬಟ್ ವಿರಾಟ್ ಕೊಹ್ಲಿ ಪಕ್ಕ ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ. ಎಲ್ಲರಿಗೂ ಗೊತ್ತಿರೋದು, king is a king bro, ಅದ್ರಲ್ಲಿ ಯಾವುದೇ ತರ ಮಾತುಗಳಿಲ್ಲ.
ನೋಡದ 4 ಡೇಸ್ ಅಲ್ಲಿ ಏನಾಗುತ್ತೆ, ನಾಳೆ ಪಂದ್ಯ ಏನಾಗುತ್ತೆ. ಇವತ್ತು ಇಷ್ಟ ಆಯ್ತು, ನಿಮ್ಗೆ ಏನ್ ಅನ್ನಿಸ್ತು ಕಾಮೆಂಟ್ ಮಾಡಿ ಮಾಮ್. ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದ್ರೆ ಈಗಲೇ ಮಾಡಿ ಗುರು. ನಾನು ಕಾಯ್ತಾ ಇದ್ದೀನಿ, ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ತೀರಾ, ಎಷ್ಟು ಜನ ಈ ವಿಡಿಯೋ ನೋಡ್ತೀರಾ, ಏನೇನು ಕಾಮೆಂಟ್ ಮಾಡ್ತೀರಾ ಅಂತ ಕಾಯ್ತಾ ಇದ್ದೀನಿ. Thank you so much for watching this video and subscribe ಮಾಡಿ ಗುರು. ಧನ್ಯವಾದಗಳು.